ಇವತ್ತು ನಮ್ಮ ಉತ್ತರ ಕರ್ನಾಟಕದ ಕಡೆ ವರ್ಷಕ್ಕೆ ಒಂದ್ಸಲ ಮಾಡುವಂತಹ jolada rotti mudde ಯಾವ ರೀತಿ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, ನಾನು ರಶ್ಮಿ, ರಶ್ಮಿ ಕಿಚನ್ ಟಿವಿಗೆ ಸ್ವಾಗತ. ಮೊದಲಿಗೆ ಒಂದು ಟೇಬಲ್ ಸ್ಪೂನಷ್ಟು ಕಡಲೆ, ಒನ್ ಟೇಬಲ್ ಸ್ಪೂನಷ್ಟು ತೊಗರಿನ ಒಂದ್ಸಲ ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಬಿಸಿನೀರಲ್ಲಿ ಒನ್ ಅವರ್ವರೆಗೂ ಇದನ್ನ ನೆನೆ ಹಾಕಬೇಕು. ಬೇರೆ ಯಾವ ಕಾಳುಗಳು ಬೇಕಾಗೋದಿಲ್ಲ, ಕಡಲೆ ಮತ್ತು ತೊಗರಿ ಕಾಳುಗಳು ಇದ್ರೆ ಸಾಕಾಗತ್ತೆ. ರೊಟ್ಟಿ ಮುದ್ದೆ ಮಾಡಲಿಕ್ಕೆ ಹುಣಸೆ ಹುಳಿ ಬೇಕು. ಹುಣಸೆ ಹಣ್ಣನ್ನು ಒಂದ್ಸಲ ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ನೀರನ್ನು ಹಾಕಿ ನೆನೆ ಹಾಕಬೇಕು. ಹುಳಿ ಎಷ್ಟು ಬೇಕೋ ಅಷ್ಟನ್ನ ನೋಡ್ಬಿಟ್ಟು ನೆನೆ ಹಾಕೊಳ್ಬೋದು. ಕೆಲವರು ಶೇಂಗಾ ಕಾಳನ್ನ ನೆನೆ ಇಟ್ಬಿಟ್ಟು ಹಾಕ್ತಾರೆ, ಆದರೆ ನಾನಿಲ್ಲಿ ಶೇಂಗಾನ ಹುರಿದ್ಬಿಟ್ಟು ಅದನ್ನ ಸಿಪ್ಪೆ ಬಿಡಿಸಿ ಅದರದ್ದು ಬೇಳೆ ಕಾಳುಗಳು ಮಾಡಿಬಿಟ್ಟು ಬಳಸ್ತಾ ಇದ್ದೀನಿ. ಬೇಕಿದ್ರೆ ನೆನೆ ಹಾಕ್ಬಿಟ್ಟು ಕೂಡ ಮಾಡ್ಕೊಳ್ಬೋದು. ಶೇಂಗಾ ಕಾಳು ಹುರಿದ ನಂತರ ಎರಡು ಬದನೆಕಾಯಿನ ನೀರಲ್ಲಿ ಮೆತ್ತಗಾಗೋವರೆಗೂ ಬೇಯಿಸ್ಕೊಳ್ಬೇಕು. ಆ ನಂತರ ಇದನ್ನ ಮ್ಯಾಶ್ ಮಾಡಬೇಕಾಗತ್ತೆ. ಕಡಲೆ ಮತ್ತು ತೊಗರಿ ಕಾಳುಗಳನ್ನು ನೆನೆ ಹಾಕಿದ್ವಲ್ಲ ಒನ್ ಅವರ್ವರೆಗೂ, ಅದನ್ನು ಕುಕ್ಕರ್ಗೆ ಹಾಕ್ಬಿಟ್ಟು ಮುಳುಗುವಷ್ಟು ನೀರನ್ನು ಹಾಕಿ ನಾಲ್ಕು ವಿಸಲ್ ಆಗೋವರೆಗೂ ಬೇಯಿಸ್ಕೊಳ್ಬೇಕು ಮೀಡಿಯಂ ಉರಿಲಿ. ಸಾಮಾನ್ಯವಾಗಿ ಈ ಜೋಳದ ರೊಟ್ಟಿ ಮುದ್ದೆಗೆ ಜೋಳದ ಕಿಚಡಿಯನ್ನು ಹಾಕ್ಬಿಟ್ಟು ಮುದ್ದೆ ಕಟ್ತಾರೆ, ಆದರೆ ನಾನಿಲ್ಲಿ ಅಕ್ಕಿ ಕಿಚಡಿನ ರೆಡಿ ಮಾಡ್ಕೊಂಡಿದ್ದೀನಿ. ಬೇಕಿದ್ರೆ ಜೋಳದ ಕಿಚಡಿಯನ್ನು ಕೂಡ ಮಾಡ್ಕೊಳ್ಬೋದು. ಅಕ್ಕಿನ ಎರಡು ಸಲ ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಕಪ್ಪಷ್ಟು ಅಕ್ಕಿಗೆ ಮೂರು ಕಪ್ಪಷ್ಟು ನೀರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎರಡು ವಿಸಲ್ ಆಗೋವರೆಗೂ ಸಣ್ಣ ಉರಿಲಿ ಅನ್ನನ ಮಾಡ್ಕೊಳ್ಬೇಕು. ಅನ್ನ ಕಂಪ್ಲೀಟಾಗಿ ಮೆತ್ತಗಾಗಿ ಬೆಂದು ಬರುತ್ತೆ. ಆ ನಂತರ ಇದನ್ನು ಸ್ವಲ್ಪ ಮ್ಯಾಶ್ ಮಾಡಿಬಿಟ್ಟು ಅಕ್ಕಿ ಕಿಚಡಿನ ರೆಡಿ ಮಾಡ್ಕೊಳ್ಬೋದು. ಜೋಳದ ರೊಟ್ಟಿ ಎಷ್ಟು ಬೇಕು ಅಂತ ಅಂದಾಜಾಗಿ ಒಂದು ನಾಲ್ಕು ಕಪ್ಪಷ್ಟು ಜೋಳದ ಹಿಟ್ಟನ್ನು ಜಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಬಿಸಿನೀರನ್ನು ಜಿಗಿ ಹಾಕ್ಕೊಳ್ತಾ ಇದ್ದೀನಿ. ನೀರು ಬಿಸಿ ಇರೋದನ್ನು ಹಾಕ್ಬಿಟ್ಟು ತಕ್ಷಣದಲ್ಲಿ ಹಿಟ್ಟನ್ನು ಮಿಕ್ಸ್ ಮಾಡಬೇಕು. ಹಾಗೆ ಒಂದು ಎರಡು ನಿಮಿಷ ಈ ಹಿಟ್ಟಲ್ಲಿ ಈ ನೀರು ತಣ್ಣಗಾಗೋದಕ್ಕೆ ಬಿಡಬೇಕು. ಆ ನಂತರ ಒಂದ್ಸಲ ಹಿಟ್ಟನ್ನು ಚೆನ್ನಾಗಿ ಕಲಸ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಹಿಟ್ಟನ್ನು ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಕಲಸ್ಬೇಕಾಗತ್ತೆ. ವರ್ಷಕ್ಕೊಂದ್ಸಲ ಮಾತ್ರ ಮಾಡಿಬಿಟ್ಟು ತಿನ್ನುವಂಥ ಮುದ್ದೆ ಇದು. ಯಾವಾಗ ಬೇಕಾದಾಗ ಮಾಡ್ಕೊಂಡ್ಬಿಟ್ಟು ತಿನ್ನೋ ಹಾಗಿಲ್ಲ. ಇದನ್ನು ಶಿವರಾತ್ರಿಗಿಂತ ಮುಂಚೆ ಬರೋ ಹುಣ್ಣಿಮೆ ಅಂದರೆ bharata hunnime ಅಥವಾ ಶಿವರಾತ್ರಿ ನಂತರ ಬರೋ ಹುಣ್ಣಿಮೆ ಅಂದರೆ holi hunnime, ಎರಡರಲ್ಲಿ ಒಂದು ಹುಣ್ಣಿಮೆ ದಿನ ಮಾತ್ರ ಮಾಡ್ತಾರೆ ಇದನ್ನು. ಕೆಲವ್ರ ಮನೆಯಲ್ಲಿ ಈ ಸಂಪ್ರದಾಯ ಇರುತ್ತೆ, ಕೆಲವ್ರ ಮನೆಯಲ್ಲಿ ಇರೋದಿಲ್ಲ. ಜೋಳದ ಕಿಚಡಿ ಮಾಡಲಿಕ್ಕೆ ಜೋಳಕ್ಕೆ ಒಂದು ಸ್ವಲ್ಪ ನೀರನ್ನು ಸಿಂಪಡಿಸಿ ಒಣಕೆಯಿಂದ ಒರಳು ಕಲ್ಲಲ್ಲಿ ಜೋಳನ ಕುಟ್ತಾರೆ. ಮೇಲ್ಗಡೆ ಸಿಪ್ಪೆ ಎಲ್ಲ ಹೊರಟೋಗುತ್ತೆ. ಆನಂತರ ಒಂದ್ಸಲ ಅದನ್ನು ಕ್ಲೀನಾಗಿ ಮಾಡ್ಕೊಂಡ್ಬಿಟ್ಟು ಒಂದ್ಸಲ ನೀರಲ್ಲಿ ತೊಳೆದು ಆಮೇಲೆ ಯಾವ ರೀತಿ ಅನ್ನನ ಬೇಯಿಸಿದ್ವೋ ಅದೇ ರೀತಿ ಜೋಳನ ಬೇಯಿಸಿದ್ರೆ, ಕುಟ್ಟಿರ್ತಕ್ಕಂಥ ಜೋಳನ ಬೇಯಿಸಿದ್ರೆ ಜೋಳದ ಕಿಚಡಿ ರೆಡಿಯಾಗಿರುತ್ತೆ. ಜೋಳ ಕುಟ್ಟಿ ಮಾಡೋಷ್ಟು ಟೈಮ್ ಇಲ್ಲ ಅಂದರೆ ಅನ್ನದಿಂದನೂ ಕೂಡ ಮಾಡ್ಬೋದು. ಜೋಳದ ಹಿಟ್ಟು ಚೆನ್ನಾಗಿ ಸಾಫ್ಟಾಗಿ ನಾದಿದಾಗಿದೆ. ಸ್ವಲ್ಪನೇ ಹಿಟ್ಟು ತೊಗೊಂಡ್ಬಿಟ್ಟು ಕೆಳಗಡೆ ಒಣ ಹಿಟ್ಟನ್ನು ಹಾಕಿ ಸ್ವಲ್ಪ ದಪ್ಪ ರೊಟ್ಟಿನ ತಟ್ಟಬೇಕಾಗತ್ತೆ. ಜಾಸ್ತಿ ತೆಳುವಾಗಿ ತಟ್ಟೋ ಹಾಗಿಲ್ಲ ಈ ಮುದ್ದೆ ಮಾಡಲಿಕ್ಕೆ. ಸ್ವಲ್ಪ ದಪ್ಪ ರೊಟ್ಟಿ ತಟ್ಟಿದ್ರೆ ಏನಾಗುತ್ತೆ, ಮುದ್ದೆನೂ ಕೂಡ ಟೇಸ್ಟಾಗಿ ಬರುತ್ತೆ. ಒಂದೊಂದು ಊರಲ್ಲಿ ಈ ಜೋಳದ ಮುದ್ದೆ ಒಂದೊಂದು ಥರ ಮಾಡ್ತಾರೆ. ಕೆಲವರು ಬರೀ ಜೋಳದ ಕಿಚಡಿನ ಬಳಸ್ಬಿಟ್ಟು ಮಾಡ್ತಾರೆ, ರೊಟ್ಟಿ ಮಾಡಿಬಿಟ್ಟು ಮಾಡೋದಿಲ್ಲ.
ಆದರೆ ನಮ್ಮ ಕಡೆ ರೊಟ್ಟಿನ ತಟ್ಟಿ ಅದನ್ನು ಪುಡಿ ಮಾಡಿಬಿಟ್ಟು ಅದಕ್ಕೆ ಜೋಳದ ಕಿಚಡಿನೋ ಇಲ್ಲ ಅಕ್ಕಿ ಕಿಚಡಿನೋ ಹಾಕ್ಬಿಟ್ಟು ಮುದ್ದೆ ಮಾಡ್ತೀವಿ. ರೊಟ್ಟಿ ತಟ್ಟಿದ ನಂತರ ಹಸಿ ಹಿಟ್ಟಿರೋ ರೊಟ್ಟಿ ಕೆಳಭಾಗನ ಹಂಚಿನ ಮೇಲ್ಗಡೆ ಬರೋ ಹಾಗೆ ಹಾಕಬೇಕಾಗತ್ತೆ. ಒಂದು ನಾಲ್ಕು ಸೆಕೆಂಡ್ ವೇಟ್ ಮಾಡಿದ ನಂತರ ರೊಟ್ಟಿ ಸುತ್ತಲೂ ಸ್ವಲ್ಪ ಹೊಗೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಒಂದು ಬಟ್ಟೆಯಿಂದ, ಒಂದು ಕಾಟನ್ ಬಟ್ಟೆಯಿಂದ ಸ್ವಲ್ಪ ನೀರನ್ನು ತೊಗೊಂಡ್ಬಿಟ್ಟು ರೊಟ್ಟಿ ಸುತ್ತಲೂ ಹರಡಬೇಕಾಗತ್ತೆ. ಕಂಪ್ಲೀಟ್ ರೊಟ್ಟಿಗೆ ಜಾಸ್ತಿ ನೀರು ಹಚ್ಚೋದಕ್ಕೆ ಹೋಗಬಾರ್ದು, ಇಲ್ಲಾಂದರೆ ರೊಟ್ಟಿ ಅರಿಶಿನ ಬಣ್ಣಕ್ಕೆ ಬಂದ್ಬಿಡುತ್ತೆ. ಸ್ವಲ್ಪ ಮೇಲ್ಗಡೆ ಹಚ್ಚಿರೋ ನೀರೆಲ್ಲ ಆರಿದ ನಂತರ ಇನ್ನೊಂದು ಬದಿಗೆ ರೊಟ್ಟಿನ ತಿರುವು ಹಾಕಿ ಎರಡು ಬದಿ ಚೆನ್ನಾಗಿ ರೊಟ್ಟಿನ ಬೇಯಿಸ್ಕೊಳ್ಬೇಕು. ಇದೇ ರೀತಿ ಎಲ್ಲ ರೊಟ್ಟಿನ ರೆಡಿ ಮಾಡ್ಕೊಳ್ಬೇಕು.
ನಾನು ಬಳಸಿರೋ ಜೋಳದ ಹಿಟ್ಟಿನ ಅಳತೆಯಲ್ಲಿ ಆರು ಜೋಳದ ರೊಟ್ಟಿನ ಮಾಡ್ಕೊಂಡಿದ್ದೆ. ಜೋಳದ ರೊಟ್ಟಿ ಕಂಪ್ಲೀಟಾಗಿ ತಣ್ಣಗಾಗಿರಬೇಕು, ಆ ನಂತರನೇ ಮಿಕ್ಸಿಗೆ ಹಾಕಬೇಕಾಗತ್ತೆ. ಬಿಸಿ ಇರೋ ರೊಟ್ಟಿನ ಮಿಕ್ಸಿಗೆ ಹಾಕಿದರೆ ಚೆನ್ನಾಗಿ ಪುಡಿಯಾಗಿ ಬರೋದಿಲ್ಲ, ತುಂಬಾ ಮೆತ್ತಗಾಗಿ ಬರುತ್ತೆ. ಜಾಸ್ತಿ ದಪ್ಪನೂ ಇರಬಾರ್ದು ಪುಡಿ, ಹಾಗೆ ಜಾಸ್ತಿ ಸಣ್ಣನೂ ಮಾಡ್ಕೊಳ್ಬಾರ್ದು. ಮೀಡಿಯಮ್ ಟೆಕ್ಸ್ಚರಲ್ಲಿ ಪುಡಿ ಮಾಡ್ಕೊಳ್ಬೇಕು. ಒಂದೊಂದೇ ರೊಟ್ಟಿನ ಮಿಕ್ಸಿಗೆ ಹಾಕಿಬಿಟ್ಟು ಚೆನ್ನಾಗಿ ಪೌಡ್ರ್ ಮಾಡ್ಕೊಳ್ಬೇಕು. ಇದಕ್ಕೆ ಇವಾಗ ಬೇಯಿಸಿ ಮ್ಯಾಶ್ ಮಾಡಿರ್ತಕ್ಕಂಥ ಬದನೆಕಾಯಿನ ಹಾಕ್ತಾ ಇದ್ದೀನಿ. ಜೋಳದ ರೊಟ್ಟಿನ ಮಿಕ್ಸಿಗೆ ಹಾಕಬೇಕಾದ್ರೆ ರೊಟ್ಟಿನ ಸಣ್ಣದಾಗಿ ಮುರಿದ್ಬಿಟ್ಟು ಹಾಕಬೇಕು. ಇದಕ್ಕೆ ಇವಾಗ ಕಡಲೆ ಮತ್ತು ತೊಗರಿನ ಬೇಯಿಸಿರೋದನ್ನು ಹಾಕ್ತಾ ಇದ್ದೀನಿ. ಹಾಗೆ ಅಕ್ಕಿ ಕಿಚಡಿನ ನೋಡ್ಬಿಟ್ಟು ಹಾಕ್ಕೊಳ್ಬೇಕು. ಹುರಿದು ಸಿಪ್ಪೆ ತೆಗೆದಿರ್ತಕ್ಕಂಥ ಬೇಳೆ ಮಾಡಿರುವಂತಹ ಶೇಂಗಾ ಕಾಳನ್ನ ಹಾಕ್ತಾ ಇದ್ದೀನಿ. ಹಾಗೆ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಹಸಿ ಈರುಳ್ಳಿನ ಹಾಕ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಅಳತೆ ಅಂದಾಜಾಗಿ ಹಾಕ್ಕೊಳ್ಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಅನ್ನದ ಕಿಚಡಿಯಲ್ಲೂ ಸ್ವಲ್ಪ ಉಪ್ಪಿರುತ್ತೆ, ಅದಕ್ಕೆ ನೋಡ್ಬಿಟ್ಟು ಹಾಕ್ಕೊಳ್ಬೇಕು ಉಪ್ಪನ್ನು. ಹಾಗೆ ಅಚ್ಕಾರದ ಪುಡಿನೂ ಕೂಡ ಖಾರ ಎಷ್ಟು ಬೇಕು ಅಂತ ನೋಡ್ಬಿಟ್ಟು ಹಾಕ್ಕೊಳ್ಬೋದು. ಇಲ್ಲಿ ನಾನು ನಾಲ್ಕು ಟೀ ಸ್ಪೂನಷ್ಟು ಹಾಕಿದ್ದೀನಿ. ಇನ್ನು ಖಾರ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು, ಕಡಿಮೆ ಬೇಕಂದರೆ ಇನ್ನೊಂದು ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೋದು. ಎರಡು ಟೀ ಸ್ಪೂನಷ್ಟು ಹುರಿದಿರ್ತಕ್ಕಂಥ ಖಾರೆಳ್ಳು ಅಥವಾ ಗುರೆಳ್ಳು ಅಥವಾ ಹುಚ್ಚೆಳ್ಳಿನ ಪುಡಿ, ಹಾಗೆ ಹುಣಸೆ ಹಣ್ಣಿನ ಹುಳಿನ ಎಷ್ಟು ಬೇಕು ಅಂತ ನೋಡ್ಬಿಟ್ಟು ಹಾಕ್ಕೊಳ್ಬೋದು. ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆನ ಕಾಯಿಸ್ಬಿಟ್ಟು ಹಾಕ್ತಾ ಇದ್ದೀನಿ. ಇದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಸಿ ಈರುಳ್ಳಿ ಮುಂದಿನ ಬಿಳಿ ಭಾಗನ ಜಾಸ್ತಿ ದಪ್ಪ ಇದ್ರೆ ಹಾಕೊಳ್ಳೋಕೆ ಹೋಗಬೇಡಿ, ಸಣ್ಣಕ್ಕಿದ್ರೆ ಹಾಕ್ಕೊಳ್ಬೋದು. ಒಂದ್ಸಲ ಈರುಳ್ಳಿನ ತೊಳೆದ್ಬಿಟ್ಟು ಆಮೇಲೆ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಬೇಕು. ಹಾಗೆ ಸ್ವಲ್ಪ ಅರಿಶಿನ ಪುಡಿನ ಹಾಕಿದ್ದೀನಿ, ಬೇಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಸ್ವಲ್ಪ ಸ್ವಲ್ಪ ಈ ಮುದ್ದೆ ಮಿಕ್ಸರನ್ನು ತೊಗೊಂಡ್ಬಿಟ್ಟು ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಜೋಳದ ರೊಟ್ಟಿ ಮುದ್ದೆನ ಕಟ್ಕೊಳ್ಬೋದು. ಇದೇ ರೀತಿ ಎಲ್ಲ ಮುದ್ದೆನ ರೆಡಿ ಮಾಡ್ಕೊಳ್ಬೇಕು. ಈ ಮುದ್ದೆಗೆ ಹಸಿ ಈರುಳ್ಳಿ ಹಾಕಿರೋದ್ರಿಂದ ಹಾಗೆ ಬಿಸಿಲು ಕೂಡ ಜಾಸ್ತಿ ಇರೋದ್ರಿಂದ ಬೇಗ ವಾಸನೆ ಬಂದ್ಬಿಡುತ್ತೆ, ಅಂದರೆ ಹಾಳಾಗ್ಬಿಡುತ್ತೆ. ಅದಕ್ಕೆ ಒಂದು ಪ್ಲೇಟಲ್ಲಿ ಐಸ್ ಕೋಲ್ಡ್ ವಾಟರನ್ನು ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಒಂದು ಬುಟ್ಟಿಯಲ್ಲಿ ಈ ಮುದ್ದೆನ ಒಂದ್ರ ಮೇಲೆ ಒಂದು ಇಡೋ ಹಾಗಿಲ್ಲ, ತೆಳುವಾಗಿಟ್ಬಿಟ್ಟು ಮೇಲ್ಗಡೆ ಒಂದು ಕಾಟನ್ ಬಟ್ಟೆನ ಚೆನ್ನಾಗಿ ನೀರಲ್ಲಿ ಅದ್ದಿ ಕಂಪ್ಲೀಟ್ ನೀರು ಹೋಗೋವರೆಗೂ ಹಿಂಡಿ ಮೇಲ್ಗಡೆ ಮುಚ್ಚಿದ್ರೆ ಬೆಳಿಗ್ಗೆ ಮಾಡಿದರೆ ರಾತ್ರಿವರೆಗೂ ಸ್ಟೋರ್ ಮಾಡಿಟ್ಬಿಟ್ಟು ತಿನ್ಬೋದು. ಮಜ್ಜಿಗೆ ಮತ್ತು ಅಕ್ಕಿ ಕಿಚಡಿ ಅಥವಾ ಜೋಳದ ಕಿಚಡಿ ಜೊತೆ ಈ ಮುದ್ದೆನ ತಿಂದರೆ ರುಚಿ ಇನ್ನೂ ಚೆನ್ನಾಗಿರುತ್ತೆ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್, ಶೇರ್, ಕಾಮೆಂಟ್ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.